ನಿನ್ನೆ ನಾವು ವಿಡಿಯೋ ಮಾಡಿ ಹಾಕಿದ್ದಾದ್ಮೇಲೆ ತಮಗೆ ಇಲ್ಲಿ ಕ್ಲೀನ್ಗೆ ಅಂತ ಬಂದಿದ್ದೀರ ತಾವು. ಮುಂಚೆ ವಾರಕ್ಕೆ 2 ಸತಿ ಮಾಡ್ತಿದ್ರ, ಒಂದ್ ಸತಿ ಮಾಡ್ತಾ ಇದ್ರ? ವಾರಕ್ಕೆ 2 ಸಲ. ಈ ತರ ಕಳ್ಳು ಬೋಟಿ ಇವೆಲ್ಲ ತಗೊಂಬಂದು ಹಾಕ್ತಾ ಇದಾರಲ್ಲ, ಇದಕ್ಕೆ ನಿಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಲಿ ಇವ್ರು ಯಾರು ಕ್ರಮ ಕೈಗೊಂಡಿಲ್ಲ?
ಎಲ್ಲರೂ ಬಂದು
ನಮ್ಮಳ್ಳಿ
ವಾರಕ್ಕೊಂದ್ ಸಲ ಬರ್ತೀವಿ, 2 ಸಲ ಬಂದು ತುಂಬ್ಕೊಂಡು ಹೋಗ್ತಾರೆ.
2 ಸಲ.
ನೈಟ್ 10 ಗಂಟೆಯಲ್ಲಿ ತಂದು ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಮತ್ತೆ ಬೆಳಗ್ಗೆ 6 ಗಂಟೆಗೆ ತಂದು ಬಂದು ತುಂಬ್ಕೊಂಡು ಹೋದ್ರು ನೆಕ್ಸ್ಟ್ ಇನ್ನು 3 ದಿನಕ್ಕೆ ತಂದು ಸ್ಟಾಕ್ ಮಾಡಿರ್ತಾರೆ. ಡೈಲಿ ಕೆಲಸ ಮಾಡ್ತಾ ಇರ್ತೀವಿ.
ಸಿಕ್ಕಾಪಟ್ಟೆ ಸ್ಮೆಲ್ಲು ಸರ್. ಕೋಳಿ ಬೋಟಿ ಎಲ್ಲ ತಂದು ಹಾಕ್ತಾರೆ ತುಂಬ.
ಹಂದಿ ಪಂದಿ ಎಲ್ಲ ಮಿಕ್ಸ್ ಕೊಟ್ಟರೆ ಒಂದು ಹಂಗೆ ತುಂಬ್ಕೊಂಡು ಹೋಗ್ಬೋದು. ಡಿವೈಡ್ ಮಾಡಿ ತುಂಬೋಕ್ಕೆ ಕಷ್ಟ ಆಗ್ತೈತೆ. 2-3 ಸಲ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದೀವಿ. ನಮ್ಗೆ ಕೇಳಿದ್ರೆ ಡಿವೈಡ್ ಮಾಡಿ ತುಂಬ್ರಿ ಅಂತ ಡಾಕ್ಟ್ರು ಎಲ್ಲರೂ ಹೇಳ್ತಾರೆ. ಹೆಂಗೆ ಸರ್ ಡಿವೈಡ್ ಮಾಡಿ ತುಂಬೋದು? ಹಿಂಗಾಗಿ ಕಸ ಜಾಸ್ತಿ ಸ್ಟಾಕ್ ಬೀಳ್ತದೆ.
ಇದು ಎಷ್ಟು ದಿನಕ್ಕೊಂದ್ಸತಿ ತುಂಬ್ತೀರಾ?
ವಾರಕ್ಕೆ ಒಂದಿನ ವಾರಕ್ಕೆ ಸರ್.
ವಾರಕ್ಕೆ 2 ಸಲ ತುಂಬ್ತೀವಿ, 2 ಸಲ ತುಂಬ್ತೀವಿ.
ವಾರಕ್ಕೆ 2 ಸಲ.
ಮತ್ತೆ ತಿರ್ಗಿ ಮಾಮೂಲಿ ಹಂಗೆ ತಂದು ಹಾಕ್ತಾ ಇರ್ತೀವಿ.
ಈ ವಾರ್ಡ್ನ ಹೆಲ್ತ್ ಇನ್ಸ್ಪೆಕ್ಟರ್ಗೆ ತಾವು ಗಮನಕ್ಕೆ ತಂದಿಲ್ಲವ್ರಾ?
ಸರ್ ಎಲ್ಲ ಗೊತ್ತೈತೆ ಅವ್ರಿಗೆ.
ತಂದಿದ್ದೀವಿ ಸರ್ ಎಲ್ಲರಿಗೂ.
ಹಾಂ ಹಾಂ ಹಾಂ.
ಮಾಡಿದ್ರು ರಾತ್ರಿ ಹೊತ್ತು ತಂದು ಎಸಿತಾರೆ, ಮತ್ತೆ ಬೆಳಗಿನ ಜಾವದಲ್ಲಿ ತಂದು ಎಸ್ಬಿಡ್ತಾರೆ. ಬೇರೆ ವಾರ್ಡಿಂದ ಬರ್ತಾರೆ, ಉಪ್ಪರಹಳ್ಳಿ, ಮಳ್ಳೂರದಿಂದ, ಮತ್ತೆ ಈ ಕಡೆ ರಾಜೀವ್ ಗಾಂಧಿ ನಗರ, ದಾನಾ ಪ್ಯಾಲೇಸ್ ಕಡೆ, ಈ ಕಡೆ ಎಲ್ಲ ಡ್ಯೂಟಿಗೆ ಹೋಗೋರೆಲ್ಲ ತಂದು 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 ಬೆಳಗ್ಗೆನೆ ಎಸ್ತೋಗ್ಬಿಡ್ತಾರೆ. ಕೇಳಿದ್ರೆ ನಾವು ಇರಲ್ಲ ಮನೇಲಿ, ಹಂಗೆ ಹಿಂಗೆ ಅಂತಾರೆ.
ನಮಗೂ ಬೆಳಗ್ಗೆ 2 ಗಾಡಿ ಹಿಡ್ದಾಕಿದ್ವಿ.
2 ಗಾಡಿ ಹಿಡ್ದಾಕಿದ್ರ? ಗಾಡಿ ನಂಬರ್ ಏನ?
ಇದು ಮನೆಯಲ್ಲೇ ಐತೆ.
ತುಂಬಲ್ಗೆ ಹೋಗ್ತಾರಲ್ಲ ಟೂ ವೀಲರ್ಗಳಿಗೆ ತಂದು ತಂದು ಎಸ್ತಿ ಹೋಗ್ಬಿಡ್ತಾರೆ. ಕೆರೆ ಏರಿ ಮೇಲೆ ಸ್ಲೋ ಮಾಡ್ತಾರೆ ಗಾಡಿನ, ಹಂಗೆ ಎಸ್ತಿ ಹೋಗ್ಬಿಡ್ತಾರೆ.
ಗಾಡಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಇದು ಮಾಡ್ತಾರೆ.
ಮತ್ತೆ ಬಂದಾಗ ಸುಮ್ಮನೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ದ, ಈ ಕೆರೆ ಏರಿ ಕಂಪ್ಲೇಂಟ್ ಇದೆ.
ಅಲ್ಲಿಂದ ತಂದು ಇಲ್ಲಿ ನಮ್ಮ ಗಾಡಿ ಕಂಡಿದ್ದಕ್ಕೆ ಅಲ್ಲಿ ನಿಲ್ಸವ್ರೆ. ನಮ್ಮ ಗಾಡಿ ಕಾಣ್ತಾ ಇದ್ದಕ್ಕೆ ಎತ್ಬಿಟ್ಟು ಹೋಗಿರೋರು ಅವರೆಲ್ಲರೂ ಬಂದು.
ಬೆಳಗ್ಗೆ.
ಈ ಬೆಳಗ್ಗೆ ನೀವು ಬಂದಾಗ ಗಾಡಿಗಳು ಬಂದ್ವಲ್ಲ, ಗಾಡಿಗಳು ಆಟೋದವ್ರ ನಂಬರ್ ಏನೋ ಮಡಿಕೊಂಡಿದ್ದೀರಾ?
ಗಾಡಿ ನಂಬರು ನಮ್ಗೆ ಓದಕ್ಕೆ ಬರಲ್ಲ. ಅವ್ರು ಓದಕ್ಕೆ ಬಂದು ಯಾರು ಅಂತ
ಐತೆ ನಂಬರ್ ಒಂದು.
ಈ ಸಿಬ್ಬಂದಿ ವರ್ಗದವ್ರು ಇಲ್ಲಿ ಯಾರನ್ನ ಬಂದೋಬಸ್ತ್ಗೆ ಸೆಕ್ಯೂರಿಟಿಗೆ ಹಾಕ್ಬೋದಲ್ವ? ಇಲ್ಲಿ ಯಾರು ಹಾಕಿದ್ರೆ ಅನುಕೂಲ ಆಗ್ತದೆ.
ಹಾಕಿದ್ರೆ ಪರವಾಗಿಲ್ಲ, ಅನುಕೂಲ ಆಗ್ತದೆ ನಮಗೂ. ಸ್ವಲ್ಪ ರಿಸ್ಕ್ ಕಮ್ಮಿ ಆಗ್ತೈತೆ, ಜನಗಳಿಗೂ ಸ್ವಲ್ಪ ಆರೋಗ್ಯ ಚೆನ್ನಾಗಿರ್ತದೆ. ಈಗ ನಾವು ಕ್ಲೀನ್ ಮಾಡಿರೋದು ಅವರು ಚೆನ್ನಾಗಿರೋದು.
ಹೌದು,
ನಾವೇ ಕ್ಲೀನ್ ಮಾಡಿಲ್ಲ ಅಂದರೆ ಜನ ಹೆಂಗೆ ಅಂತ ಓಡೋಗ್ತಾರೆ. ಕೇಳೋದಕ್ಕೆ ನಂದು.
ಧನ್ಯವಾದಗಳು ಸರ್.